ಚಂದ ಮಿಕ್ಸ್ ಮಾಡಿ ಒಂದ್ಸಲ, ಒಂದು ನಿಮಿಷ ಕಳೆದು ಇದನ್ನು ತುಪ್ಪ ಅನ್ನಕ್ಕೆ, ಸಾರನ್ನಕ್ಕೆ ಎಲ್ಲ ಹಾಕಿ ಕಲಸಿ ಊಟ ಮಾಡಿದರೆ ಒಳ್ಳೆ ಟೇಸ್ಟ್ ಆಗ್ತದೆ, ಒಳ್ಳೆ combination. Hello friends, welcome to Bhavaloka. ಇವತ್ತು ನಾನು ಮಧ್ಯಾಹ್ನದ ಊಟಕ್ಕೆ, ರಾತ್ರಿಯ ಊಟಕ್ಕೆ ಸುಲಭವಾಗಿ ಮಾಡಬಹುದಂತಹ ಒಂದು ಪಲ್ಯವನ್ನು ಹೇಳ್ತಾ ಇದ್ದೇನೆ. ಅದು ಬಾಳೆಕಾಯಿ ಪಲ್ಯ. ಎಸ್ಪೆಷಲಿ ಹಮುಂಡ ಬಾಳೆಕಾಯಿ ಅಥವಾ ಮಂಗ ಬಾಳೆಕಾಯಿ ಅಂತ ನಾವು ಊರಲ್ಲಿ ಕರಿತೇವೆ. ಅದರ ಪಲ್ಯ ಸೂಪರ್ ಆಗ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. Once again welcome to Bhavaloka. ಎರಡು ಬಾಳೆಕಾಯಿ ತಗೊಂಡಿದ್ದೇನೆ ಪಲ್ಯಕ್ಕೆ. ಫಸ್ಟ್ ಅದನ್ನು ತೊಳಿಬೇಕು. ಇದು ಮಂಗ ಬಾಳೆಕಾಯಿ ಅಂತ ಹೇಳ್ತಾರೆ ಇದನ್ನು, ಅಥವಾ ಹಮ್ಮುಂಡ ಅಂತ ಹೇಳ್ತೇವೆ ನಾವು. ಈ ಬಾಳೆಕಾಯ್ದು ಸಿಪ್ಪೆ ತೆಗೆಯೋದು ಬೇಡ. ಯೂಸ್ ಮಾಡೋ ಬಾಳೆಕಾಯಿ ಮೇಲೆ ಡಿಪೆಂಡ್ ಸಿಪ್ಪೆ ತೆಗಿಬೇಕಾ ಬೇಡ ಅಂತ. ಇದ್ರ ಸಿಪ್ಪೆ ತೆಗಿ, ಎರಡು ಸೈಡ್ ಸ್ವಲ್ಪ ತೊಟ್ಟು ತೆಗೆದ್ರೆ ಆಯ್ತು. ಕೈಗೆ ಸ್ವಲ್ಪ ಇದರ ಕನರ್ ಇರ್ತದಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗೋದಕ್ಕೆ ಎಣ್ಣೆ ಹಚ್ಕೊಂಡು ಮಾಡ್ಬೋದು. ಇವಾಗ ಎರಡೇ ಇರುದಲ್ವಾ, ಸೊ ದೊಡ್ಡ ಮ್ಯಾಟರ್ ಆಗಲ್ಲ. ತುಂಬ ಕಟ್ ಮಾಡ್ತಿದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಆಯ್ತು. ಈ ಎರಡು ಬಾಳೆಕಾಯಿ ಇದ್ರೆ ಮೂರು ಜನಕ್ಕೆ ಒಂದು ಹೊತ್ತಿಗೆ ಸಾಕಾಗ್ತದೆ ಪಲ್ಯಕ್ಕೆ. ತುಂಬ ಸಣ್ಣ ಕಟ್ ಮಾಡಿದ್ರೆ ಅದು ಮುದ್ದಾಗ್ತದೆ ಪಲ್ಯ. ತುಂಬ ದೊಡ್ಡ ಆಗಿದ್ರೂ ಟೇಸ್ಟ್ ಬರೋದಿಲ್ಲ. ಸೊ ಮೀಡಿಯಂ ಸೈಜಲ್ಲಿ ಕಟ್ ಮಾಡಿದ್ರೆ ಒಳ್ಳೇದಾಗ್ತದೆ. ನೋಡಿ, ಪಲ್ಯ ಕಟ್ ಮಾಡಿ ಆಯ್ತು, ಈಸಿ. ಈ ಕಟ್ ಮಾಡಿದ ಬಾಳೆಕಾಯಿಯನ್ನ ಸ್ವಲ್ಪ ಹೊತ್ತು ನೀರಿಗೆ ಹಾಕಿ ಇಡುವ, ಆಗ ಅದರ ಕನ್ನರೆಲ್ಲ ಬಿಡ್ತದೆ. ಒಂದು ಬಾಣಲೆ ತಗೊಂಡಿದ್ದೇನೆ. ನಾವು ನೀರಲ್ಲಿ ಹಾಕಿದ ಬಾಳೆಕಾಯಿ ಉಂಟಲ್ಲ, ಆ ಬಾಳೆಕಾಯಿ ಕಟ್ ಮಾಡಿದ್ದನ್ನು ಬಾಣಲಿಗೆ ಹಾಕೊಳ್ಳಿ. ಮತ್ತೆ ಇದೇ ನೀರನ್ನು ಯೂಸ್ ಮಾಡೋದು ಬೇಡ, ಇದರಲ್ಲಿ ಸ್ವಲ್ಪ ಅದರ ಕನ್ನರ್ ಇರ್ತದೆ, ಬಾಳೆಕಾಯಿಯ ಕನ್ನರ್ ಇರ್ತದೆ. ಸೊ ಇದೇ ನೀರನ್ನು ಯೂಸ್ ಮಾಡೋದು. ನೋಡಿದರೆ ಕಲರ್ ಚೇಂಜ್ ಆಯಿತು ನೋಡಿ. ಸೊ ಈ ನೀರನ್ನು ಮತ್ತೆ ಯೂಸ್ ಮಾಡೋದು ಬೇಡ. ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ, ಸ್ವಲ್ಪ ಮುಳುಗುವಾಗೆ. ತುಂಬ ನೀರು ಹಾಕೋದು ಬೇಡ, ಯಾಕಂದರೆ ಬಾಳೆಕಾಯಿ ಬೇಗ ಬೇಯ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಬಾಳೆಕಾಯಿ ಪಲ್ಯಕ್ಕೆ ಉಪ್ಪು ಖಾರ ಎಲ್ಲ ಜಾಸ್ತಿ ಬೇಕಾಗ್ತದೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ, ಇಷ್ಟಕ್ಕೆ ಅಷ್ಟು ಬೇಕು. ಸ್ವಲ್ಪ ಅರಶಿನ, ಒಂದಿಷ್ಟು ಬೆಲ್ಲ ಹಾಕುವ. ಬೆಲ್ಲ ಹಾಕಿದರೆ ಟೇಸ್ಟ್ ಬರ್ತದೆ. ಒಂದಿಷ್ಟು ಸಣ್ಣ ತುಂಡು ಹುಣಸೆ ಹುಳಿ ಕೂಡ ಇದಕ್ಕೆ ಬೇಕು. ಚಂದ ಮಿಕ್ಸ್ ಮಾಡುವ, ಮತ್ತೆ ಮುಚ್ಚಿಟ್ಟು ಬೇಯಿಸಿದ್ರೆ ಆಯ್ತು.
ಒಂದು 5 ನಿಮಿಷ ಬೇಕಿದು. ನೋಡಿ, ಬಾಳೆಕಾಯಿ ಬೆಂದಿದೆ. ಈಗ ಸ್ವಲ್ಪ ನೀರು ಕೂಡ ಹಾರ್ಕೊಂಡು ಬಂದಿದೆ. ಇದೀಗ ಬೆಂದು ಪರ್ಫೆಕ್ಟ್ ಆಗಿದೆ. ಇದಕ್ಕಿಂತ ಜಾಸ್ತಿ ಬೆಂದರೆ ಮುದ್ದೆ ಆಗ್ತದೆ. ನಮ್ಗೆ ಬೆಂದಿದಂತ ನೋಡಲಿಕ್ಕೆ ಒಂದನ್ನು ತೆಗೆದು ಹೀಗೆ ಪ್ರೆಸ್ ಮಾಡಿದರೆ ಆಯಿತು, ಅದು ಪ್ರೆಸ್ ಆಗ್ತದೆ ನೋಡಿ. ಇನ್ನೊಂದು ಒಗ್ಗರಣೆ ಕೊಟ್ಟರೆ ಬಾಳೆಕಾಯಿ ಪಲ್ಯ ರೆಡಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ಬೇಕು ಅದರೊಟ್ಟಿಗೆ. ಒಂದಿಷ್ಟು ತೆಂಗಿನಕಾಯಿ ಹಾಕುವ, ಇದು ಫುಲ್ ಬೇಡ, ಇಷ್ಟು ಸಾಕು. ಚೆಂದ ಮಿಕ್ಸ್ ಮಾಡಬೇಕು. ಫ್ಲೇಮನ್ನು ಈಗ ಸಣ್ಣ ಮಾಡಿಟ್ಕೊಳ್ಬೇಕು, ಯಾಕಂದರೆ ನೀರಾರಿದೆ ಅಲ್ವಾ. ಒಂದು 2 ನಿಮಿಷ ಮುಚ್ಚಿ ಬೇಯಿಸುವ. ಇನ್ನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳುವ. ಬಾಳೆಕಾಯಿ ಪಲ್ಯಕ್ಕೆ ಹಲಸಿನ ಪಲ್ಯದಾಗೆ ಎಣ್ಣೆ ಜಾಸ್ತಿ ಬೇಕು, ತೆಂಗಿನೆಣ್ಣೆ ಯೂಸ್ ಮಾಡಿ. ಎಣ್ಣೆ ಜಾಸ್ತಿ ಬೇಕು, ಒಗ್ಗರಣೆ ಸರಿ ಬೀಳಬೇಕು. ಒಗ್ಗರಣೆಗೆ 2 ಚಮಚ ಉದ್ದಿನಬೇಳೆ, 2-2.5 ಚಮಚ ಅಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕೆಂಪಾಗುವಾಗ ಸಾಸಿವೆ ಹಾಕುವ. ಸಾಸಿವೆ ಹಾಕಿದ ಮೇಲೆ ಮೆಣಸು, ಕೆಂಪಾಗಬೇಕು ಉದ್ದಿನಬೇಳೆ. ಈ ಒಂದು ಒಗ್ಗರಣೆ ಮಾಡುವ ಒಂದು ಪರಿಮಳ ಬರ್ತದಲ್ಲ, ಅದು ಬಂದರೆ ಅಡಿಗೆ ಚಂದ ಆಗೋದು, ಅಡಿಗೆ ಟೇಸ್ಟ್ ಆಗೋದು. ಈಗ ಒಂದು ಪರಿಮಳ ಬರ್ತಾ ಇದೆ, ನಾವು ಅಷ್ಟೊತ್ತು ಕಾಯಬೇಕು. ಉದ್ದಿನಬೇಳೆ ಕೆಂಪಾಗ್ತಾ ಇದೆ. ಈಗ ಕರಿಬೇವಿನ ಸೊಪ್ಪು ಹಾಕುವ. ಇದು ಕೂಡ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಘಮ್ ಅಂತ ಬರ್ತಾ ಇದೆ. ಇದನ್ನ ಈಗ ನಾವು ಪಲ್ಯಕ್ಕೆ ಹಾಕ್ಬೇಕೀಗ. ರಪ್ಪ ಅಂತ ಮುಚ್ಚಿ ನೋಡಿ, ಪಲ್ಯ ರೆಡಿ. ಘಮ ಘಮ ಬಾಳೆಕಾಯಿ ಪಲ್ಯ ರೆಡಿ. ಚಂದ ಮಿಕ್ಸ್ ಮಾಡಿ ಒಂದ್ಸಲ, 1 ನಿಮಿಷ ಕಳೆದು ಇದನ್ನು ತುಪ್ಪ ಅನ್ನಕ್ಕೆ, ಸಾರನ್ನಕ್ಕೆ ಎಲ್ಲ ಹಾಕಿ ಕಲಸಿ ಊಟ ಮಾಡಿದರೆ ಒಳ್ಳೆ ಟೇಸ್ಟ್ ಆಗ್ತದೆ, ಒಳ್ಳೆ ಕಾಂಬಿನೇಷನ್. ವೈಟ್ ರೈಸ್, ಮುಂಡ ಬಾಳೆಕಾಯಿ ಪಲ್ಯ, ತುಪ್ಪ, ಟೊಮೆಟೊ Tove saaru. ಟೇಸ್ಟ್ ಮಾಡಿ ಹೇಳ್ತೇನೆ. ಈ ಟೊಮೆಟೊ Tove ಸಾರನ್ನು ಹೇಗೆ ಮಾಡೋದು ಅಂತ ನಾವು ಒಂದು ವಿಡಿಯೋ ಮಾಡಿದ್ದೇವೆ ಆಲ್ರೆಡಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ ನೋಡಿ. ತುಪ್ಪ ಅನ್ನೋದ್ ಜೊತೆ ಬಿಸಿ ಬಿಸಿ ಬಾಳೆಕಾಯಿ ಪಲ್ಯ ಕಲಸ್ಕೊಂಡು ತಿಂದರೆ ಆಹಾ.
ಸೂಪರ್ ಆಗಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಸರಿ ಬಿದ್ದಿದೆ. ಅಷ್ಟು ಬಿದ್ದರೆ ಬಾಳೆಕಾಯಿ ಪಲ್ಯ ಒಳ್ಳೇದಾಗೋದು. ನೀವು ಇದನ್ನು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟ್ ಮೂಲಕ ತಿಳಿಸಿ. Love you.